ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ನನ್ನ ಪೋಷಕ ಬಾಂಧವರೇ, ನಾನಿಂದು ನಿಮ್ಮೆದುರಿಗೆ ಚರ್ಚಿಸಲು ತಂದಿರುವಂಥ ಅಂಶ ಅಂದರೆ ಒಂದಿಷ್ಟು ಪ್ರಶ್ನೆಗಳು ಅಂತ. ಅಭ್ಯಾಸದ ಮಧ್ಯೆ ಎಲ್ಲೆಲ್ಲ ಬಿಟ್ಟು ಹೋಗಿರ್ತವೆ, ಅವುಗಳ ನೆನಪೋಣ, ನೆನಪೋಲೆ ಅಂದ್ಕೋಬೋದು. ಯಾಕೆಂದರೆ ಎಂಬತ್ತು ಮಾರ್ಕ್ಸ್ ಅಂಕ ಪಡೆಯುವಲ್ಲಿ ಒಂದಿಷ್ಟು ಪ್ರಶ್ನೆಗಳು ಅಂದರೆ ಹದಿನಾರು ಮಾರ್ಕ್ಸಿಂದು. ಇವಂತರ ಕ್ರಿಕೆಟ್ನಲ್ಲಿ ನೋ ಬಾಲ್ ಇದ್ದ ಹಾಗೆ, ಇವನು ಚೆನ್ನಾಗಿ ಗಳಿಸ್ಬಿಟ್ರೆ ಉಳಿದಿದ್ದೆಲ್ಲ ಬಂತು ಅಂತ. ಈಗ ಇಲ್ಲಿ ಕೆಲವೊಂದು ಬಿಟ್ಟು ಹೋಗಿತ್ತು, ಅದು ನೆನಪು ಮಾಡ್ತಾ ಇದ್ದೇನೆ. ಪ್ರಿಯ ಮಕ್ಕಳೇ, ನಿಮ್ಮ ಅಭ್ಯಾಸದ ದಾರಿಗೆ ಇದು ಸಹಾಯವಾಗಲಿ ಅನ್ನೋ ನನ್ನ ಅಪೇಕ್ಷೆ. ಪರೀಕ್ಷಾ ಸೆಂಟ್ರಿಗೆ ಹೋದಾಗ ಹೆದರಬೇಡಿ, ಗೊಂದಲಕ್ಕೊಳಗಾಗಬೇಡಿ, ಯಾರೋ ಭಯಪಡ ಭಯ ಯಾರಿಗೂ ಭಯಪಡೋದು ಬೇಕಾಗಿಲ್ಲ. ನಿಮ್ಮ ಅಭ್ಯಾಸ ನಿಮ್ಮ ಕೆಲಸ. ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ತಂದವರು ಯಾರು? ಪ್ರಶ್ನೆ. ಇದಕ್ಕುತ್ತರ ಲಾರ್ಡ್ ವೆಲ್ಲಸ್ಲಿ. ದ್ವೀಪ ಪ್ರಭುತ್ವ ಪದ್ಧತಿ ಜಾರಿಗೆ ತಂದವರು ಯಾರು? ಇದಕ್ಕೆ ಉತ್ತರ ರಾಬರ್ಟ್ ಕ್ಲೈವ. ದತ್ತು ಮಕ್ಕಳ ಹಕ್ಕಿಲ್ಲವೆಂಬ ನೀತಿ ಜಾರಿಗೆ ತಂದವರು ಯಾರು? ಡಾಲ್ ಹೌಸಿ. ನೀಲಿ ನೀರಿನ ನೀತಿ ಜಾರಿಗೆ ತಂದವರು ಯಾರು? Francisco de Almeida. Mysuru Navaratri ಉತ್ಸವ ಆರಂಭಿಸಿದವರು ಯಾರು? ರಾಜ ಒಡೆಯರು. ರೈತವಾರಿ ಪದ್ಧತಿ ಜಾರಿಗೆ ತಂದವನು ಯಾರು? Alexander Read. Mahalwari ಪದ್ಧತಿ ಜಾರಿಗೆ ತಂದವರು ಯಾರು? ಆರ್ ಎಂ ಬರ್ಡ್ ಮತ್ತು ಜೇಮ್ಸ್ ಥಾಮ್ಸನ್. ಸರ್ ಎಂ ವಿಶ್ವೇಶ್ವರಯ್ಯನವರಿಗಿದ್ದ ಬಿರುದು ಯಾವುದು? ಉತ್ತರ ಭಾರತದ ಆರ್ಥಿಕ ಯೋಜನೆಯ ಪಿತಾಮಹ. ಎಂ ಎಸ್ ಸ್ವಾಮಿನಾಥನ್ ಇವರಿಗೆ ಇದ್ದ ಬಿರುದು ಯಾವುದು? ಹಸಿರು ಕ್ರಾಂತಿಯ ಪಿತಾಮಹ. ಜವಾಹರ್ಲಾಲ್ ನೆಹರು ಇವರಿಗಿದ್ದ ಬಿರುದು ಯಾವುದು? ವಿದೇಶಾಂಗ ನೀತಿಯ ಪಿತಾಮಹ. ವುಡ್ರೋ ವಿಲ್ಸನ್ ಇವರಿಗಿದ್ದ ಬಿರುದು ಯಾವುದು? ಸಾರ್ವಜನಿಕ ಆಡಳಿತದ ಪಿತಾಮಹ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇವರಿಗೆ ಇದ್ದ ಬಿರುದು ಯಾವುದು? ರಾಜರ್ಷಿ. ಹಿಟ್ಲರ್ನಿಗಿದ್ದ ಬಿರುದು ಯಾವುದು? ಪ್ಯೂರರ್.
ಬಸವಪ್ಪ ಶಾಸ್ತ್ರಿ ನಮ್ಮ ಕರ್ನಾಟಕದ ಕನ್ನಡ ಭಾಷೆ ಪ್ರಸಿದ್ಧ ಕವಿಗಳು. ಇವರಿಗಿದ್ದ ಬಿರುದು ಯಾವುದು? ಅಭಿನವ ಕಾಳಿದಾಸ. ರಾಮಮೋಹನ ರಾಯ್ ಇವರಿಗಿದ್ದ ಬಿರುದು ಯಾವುದು? ಭಾರತೀಯ ನವೋದಯ ಜನಕ, ಸಾಮಾಜಿಕ ಧಾರ್ಮಿಕ ಚಳುವಳಿಯ ನಾಯಕ. ಗ್ರಾಹಕನಿಗೆ ನಾವು ಏನಂತ ಕರಿತೇವೆ? ಕಿಂಗ್ ಆಫ್ ಮಾರ್ಕೆಟ್, ಮಾರುಕಟ್ಟೆಯ ರಾಜ. ರಿಸರ್ವ್ ಬ್ಯಾಂಕನ್ನು ನಾವೇನಂತ ಕರಿತೇವೆ? ಬ್ಯಾಂಕ್ಗಳ ಬ್ಯಾಂಕ್ ಅಂತ ಕರಿತೇವೆ. ಭಾರತೀಯ ಎಲ್ಲ ಬ್ಯಾಂಕ್ಗಳ ತಾಯಿ ಬ್ಯಾಂಕ್ ಯಾವುದು ಅಂದರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಕಾಗೆ ಬಂಗಾರ ಅಂತೀವಲ್ಲಪ್ಪ, ಈ ಕಾಗೆ ಬಂಗಾರ ಅಂತ ಯಾವುದು ಕರಿತೇವೆ? ಆಬ್ರಕ. ಹಾಗಾದರೆ ಕಪ್ಪು ಬಂಗಾರ? ಕಪ್ಪು ಬಂಗಾರ ಅಂತ ಯಾವುದು ಕರಿತೇವೆ? ಕಲ್ಲಿದ್ದಲು, ಬ್ಲಾಕ್ ಡೈಮಂಡ್. ಪಂಜಾಬನ್ನು ನಾವೇನಂತ ಗುರುತಿಸಿದ್ದೇವೆ? ಗೋಧಿಯ ಕಣಜ, ಬೌಲ್ ಆಫ್ ವೀಟ್. ಪೆಟ್ರೋಲಿಯಂ ಅಂತ ನಾವೇಂತ ಪೆಟ್ರೋಲಿಯಂ ಏನಂತ ಗುರುತಿಸ್ಕೊಂಡಿದೆ? ದ್ರವರೂಪದ ಚಿನ್ನ. ಅಲ್ಯೂಮಿನಿಯಂ ಎಂದು ಕರಿತೇವೆ? ಅದ್ಭುತ ಲೋಹ. ಕಾನ್ಸ್ಟ್ಯಾಂಟಿನೋಪಲ್ ಇದನ್ನು ಏನಂತ ಕರಿತೇವೆ? ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು. ಬೆಂಗಳೂರು ಇದೆಯಲ್ಲಪ್ಪ, ನಮ್ಮ ಕನ್ನಡ ರಾಜಧಾನಿ ಬೆಂಗಳೂರನ್ನ ಏನಂತ ಕರಿತೇವೆ? Silicon city. ಹಾಗಾದ್ರೆ ಮುಂಬೈ, ಇದನ್ನು ಭಾರತದ ಕಾಟನ್ ಪೊಲೀಸ್ ಅಂತ ಕರೀತಾರೆ. ಇದನ್ನು ಮ್ಯಾಂಚೆಸ್ಟರ್ ಅಂತ ಕರೀತಾರೆ. ಹಾಗಾದ್ರೆ ಮುಂಬೈನ ಕಾಟನ್ ಪೊಲೀಸ್ ಯಾಕೆ ಕರೀತಾರೆ? ಯಾಕೆಂದರೆ ಹತ್ತಿ ಬೆಳೆ ಬೆಳೆಯುವ ಪ್ರದೇಶಗಳು ಮುಂಬೈ ಪ್ರಾಂತ್ಯದಲ್ಲಿ ವಿಪುಲವಾಗಿವೆ ಮತ್ತು ಅತಿ ಹೆಚ್ಚು ಹತ್ತಿ ಬಟ್ಟೆ ಕಾರ್ಖಾನೆಗಳು ಮುಂಬೈನಲ್ಲೇ ಇರುವುದರಿಂದ ಮುಂಬೈಯನ್ನು ನಾವು ಕಾಟನ್ ಪೊಲೀಸ್ ಅಂತಲೇ ಕರಿತೇವೆ. ದಾಮೋದರ ನದಿ ಕಣಿವೆ ಯೋಜನೆ ಯಾವ ನದಿಗೆ ಮಾಡಿದಾರಪ್ಪ ಯೋಜನೆನ? ದಾಮೋದರ ನದಿ. ಹಂಗಾರೆ ಭಕ್ರಾನಂಗಲ್ ಯೋಜನೆ ಇದು ಸತ್ಲಜ್ ನದಿ. ಕೋಶಿ ಯೋಜನೆ ಕೋಶಿ ಯೋಜನೆ ಕೋಶಿ ನದಿಗೆ. ಹಿರಾಕುಡ್ ಯೋಜನೆ ಮಹಾನದಿ. ನಾಗಾರ್ಜುನ ಸಾಗರ ಯೋಜನೆ ಕೃಷ್ಣಾ ನದಿ. ನರ್ಮದಾ ಕಣಿವೆ ಯೋಜನೆ ನರ್ಮದಾ ನದಿ. ಕೃಷ್ಣಾ ಮೇಲ್ದಂಡೆ ನದಿ ಕಣಿವೆ ಯೋಜನೆ ಕೃಷ್ಣಾ ನದಿ. ತುಂಗಭದ್ರಾ ನದಿ ಕಣಿವೆ ಯೋಜನೆ ತುಂಗಭದ್ರಾ ನದಿ. ನೋಡಿ, ಒಂದು ಕಡೆಗೆ ನಮ್ಮ ದೇಶದ ನದಿ ಕಣಿವೆ ಯೋಜನೆ ನೆನಪು ಮಾಡ್ಕೊಂಡ್ವಿ ಮತ್ತು ಸಂಬಂಧಪಟ್ಟ ನದಿಗಳನ್ನ ನೆನಪು ಮಾಡ್ಕೊಂಡ್ವಿ.
ನಮ್ಮ ಎಂಬತ್ತು ಮಾರ್ಕ್ಸ್ ಪರೀಕ್ಷೆಯಲ್ಲಿ ಕೆಲವೊಂದು ಘಟನೆಗಳನ್ನು ನೆನಪಿಟ್ಕೋಬೇಕು, ಅಂದರೆ ಇಸ್ವಿಗಳು. ಕಾನ್ಸ್ಟ್ಯಾಂಟಿನೋಪಲ್ ವಶವಾಗಿದ್ದು ಯಾವ ವರ್ಷ? ಸಾವಿರದ ನಾನ್ನೂರ ಐವತ್ತ ಮೂರು. ಭಾರತ ಹೊಸ ಜಲಮಾರ್ಗ ಶೋಧ ನಡೆದದ್ದು ಯಾವಾಗ? ಸಾವಿರದ ನಾನ್ನೂರ ತೊಂಬತ್ತೆಂಟು. ಪ್ಲಾಸಿ ಕದನ ನಡೆದಿದ್ದು ಸಾವಿರದ ಏಳ್ನೂರ ಐವತ್ತೇಳು. ಹಂಗಾರೆ ಬಕ್ಸರ್ ಸಾವಿರದ ಏಳ್ನೂರ ಅರವತ್ತ್ನಾಲ್ಕು. ದ್ವಿಪ್ರಭುತ್ವ ಪದ್ಧತಿ ತನ್ನಲ್ಲಪ್ಪ ರಾಬರ್ಟ್ ಕ್ಲೈವ ಯಾವ ವರ್ಷ ಜಾರಿಗೆ ಬಂತು? ಸಾವಿರದ ಏಳ್ನೂರ ಅರವತ್ತೈದು. ಹಂಗಾರೆ ರೆಗ್ಯುಲೇಟಿಂಗ್ ಆ್ಯಕ್ಟ್ ಸಾವಿರದ ಏಳ್ನೂರ ಎಪ್ಪತ್ತೈದು. ರೆಗ್ಯುಲೇ ರೆಗ್ಯುಲೇಟಿಂಗ್ ಆ್ಯಕ್ಟ್ ಅಂದರೆ ಏನು? ಮಾರುಕಟ್ಟೆಯ ಕಾಯ್ದೆಗಳನ್ನು ನಿಯಂತ್ರಣ ಮಾಡುವುದು. ಸಾವಿರದ ಏಳ್ನೂರ ಎಪ್ಪತ್ತ್ಮೂರರಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ತಂದಂತಹ ಕಾಯ್ದೆ. ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ಬಂದದ್ದು ಯಾವಾಗ? ಸಾವಿರದ ಏಳ್ನೂರ ತೊಂಬತ್ತೆಂಟು. ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ನೀತಿ ಸಾವಿರದ ಎಂಟುನೂರ ನಲವತ್ತಾರು. ಸ್ವತಂತ್ರ ಸಂಗ್ರಾಮ ಸಾವಿರದ ಎಂಟುನೂರ ಐವತ್ತೇಳು. ಬಂಗಾಳ ವಿಭಜನೆ ಸಾವಿರದ ಒಂಬೈನೂರ ಐದು. ಬಂಗಾಳ ವಿಭಜನೆ ಹಿಂಪಡೆದದ್ದು ಯಾವಾಗ? ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ, ಆರು ವರ್ಷ ಚಳುವಳಿ ಆದಮೇಲೆ. ರಷ್ಯಾದ ಕ್ರಾಂತಿ ನಡೆದಲ್ಲಿ ಯಾವಾಗ? ಹತ್ತೊಂಬತ್ತು ನೂರ ಹದಿನೇಳರಲ್ಲಿ. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆದಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು. ವರ್ಸೇಲ್ಸ್ ಒಪ್ಪಂದ ಹತ್ತೊಂಬತ್ತು ನೂರ ಹತ್ತೊಂಬತ್ತು. ಅಸಹಕಾರ ಚಳವಳಿ ಹತ್ತೊಂಬತ್ತು ನೂರ ಇಪ್ಪತ್ತು. ಸ್ವರಾಜ ಪಕ್ಷ ಸ್ಥಾಪನೆ ಕಟ್ಟಿದ್ದು ಯಾವಾಗ? ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು. ದಂಡಿ ಸತ್ಯಾಗ್ರಹ, ಉಪ್ಪಿನ ಸತ್ಯಾಗ್ರಹ ಸಾವಿರದ ಒಂಬೈನೂರ ಮೂವತ್ತು. ಮಾನವ ಹಕ್ಕುಗಳ ಘೋಷಣೆ ಸಾವಿರದ ಒಂಬೈನೂರ ನಲವತ್ತೆಂಟು. ಹೈದರಾಬಾದ್ ವಿಲೀನ ಸಾವಿರದ ಒಂಬೈನೂರ ನಲವತ್ತೆಂಟು. ಜುನಾಗಢ ಸೇರ್ಪಡೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ಸಂವಿಧಾನ ಜಾರಿಗೆ ಬಂದಿದ್ದು ಸಾವಿರದ ಒಂಬೈನೂರ ಐವತ್ತು. ಆಂಧ್ರ ಪ್ರದೇಶ ರಚನೆಯಾಗಿದ್ದು ಸಾವಿರದ ಒಂಬೈನೂರ ಐವತ್ತ್ಮೂರು. ರಾಜ್ಯ ಪುನರ್ವಿಂಗಡಣಾ ಆಯೋಗ ರಚನೆಯಾಗಿದ್ದು ಸಾವಿರದ ಒಂಬೈನೂರ ಐವತ್ತ್ಮೂರು. ರಾಜ್ಯ ಪುನರ್ವಿಂಗಡಣಾ ಕಾಯ್ದೆ ಜಾರಿಗೆ ಬಂದಿದ್ದು ಸಾವಿರದ ಒಂಬೈನೂರ ಐವತ್ತಾರು. ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂದಿದ್ದು ಸಾವಿರದ ಒಂಬೈನೂರ ಐವತ್ತಾರು. ವರದಕ್ಷಿಣೆ ನಿಷೇಧ ಕಾಯ್ದೆ ಜಾರಿಗೆ ಬಂದಿದ್ದು ಸಾವಿರದ ಒಂಬೈನೂರ ಅರವತ್ತೊಂದು. ಗೋವಾ ವಿಮೋಚನೆ ಸಾವಿರದ ಒಂಬೈನೂರ ಅರವತ್ತೊಂದು. ಮೈಸೂರು ರಾಜ್ಯ ಕರ್ನಾಟಕ ಅಂತ ನಾಮಕರಣ ಮಾಡಿದ್ದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು. ಸಮಾನ ವೇತನ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತಾರು. ಜಿಲ್ಲಾ ಕೈಗಾರಿಕಾ ಕೇಂದ್ರ ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆಂಟು. ಭಾರತದಲ್ಲಿ ಗ್ರಾಹಕ ಸಂರಕ್ಷಣೆಯ ಕಾಯ್ದೆ ಜಾರಿಗೆ ಬಂದಿದ್ದು ಸಾವಿರದ ಒಂಬೈನೂರ ಎಂಬತ್ತಾರು.
ಬೇಸಿಗೆ ಕಾಲದಲ್ಲಿ ಮಳೆ ಆಗ್ತದೆ. ನಮ್ಮ ಭಾರತ ದೇಶದಲ್ಲಿ ಕೆಲವು ರಾಜ್ಯಗಳಿಗೆ ಈ ಮಳೆಗಳಿಗೆ ಒಂದಿಷ್ಟು ಹೆಸರನ್ನು ಇಟ್ಟಿದ್ದಾರೆ. ಅವನು ಕೂಡ ನೆನಪಿಟ್ಕೊಳ್ಬೇಕಾಗಿದ್ದು ಅಗತ್ಯತೆ ಇದೆ. ಪರೀಕ್ಷೆಗೆ ಅನೇಕ ಸಾರಿ ಕೇಳ್ತಾರೆ, ಕೇಳಲ್ಲ ಅಂತ ಹೇಳಂಗಿಲ್ಲ. ಕರ್ನಾಟಕದಲ್ಲಿ ಬೇಸಿಗೆ ಬೀಳುವ ಮಳೆಗೆ ಕಾಫಿ ಹೂವು ಮಳೆ, ಕಾಫಿ ತುಂತುರು ಮಳೆ. ಪಶ್ಚಿಮ ಬಂಗಾಳದಲ್ಲಿ ಕಾಲಬೈಸಾಖಿ, ಕೇರಳದಲ್ಲಿ ಮಾವಿನ ಹೊಯ್ಲ, ಉತ್ತರ ಪ್ರದೇಶದಲ್ಲಿ ಆಂದೀಸ್. ಭಾರತದ ನೈಜ ಅಭಿವೃದ್ಧಿ ಎಂದರೆ ಅದು ಗ್ರಾಮಗಳ ಅಭಿವೃದ್ಧಿ ಅಂತ ಹೇಳಿದವರು ಯಾರು? Mahatma Gandhiji. Do or die, ಕರೋ ಯಾ ಮರೋ, ಮಾಡು ಇಲ್ಲವ ಮಡಿ ಅಂತ ಹೇಳಿದವರು ಯಾರು? ಮಹಾತ್ಮ ಗಾಂಧೀಜಿ. ನನಗೆ ನಿಮ್ಮ ರಕ್ತ ಕೊಡಿ, ನಾನು ನಿಮ್ಗೆ ಸ್ವತಂತ್ರ ಕೊಡುತ್ತೇನೆ, ಸುಭಾಷ್ ಚಂದ್ರ ಬೋಸ್. ಮಾನವ ಕುಲ ತಾನೊಂದೇ ಒಲಂ, ಪಂಪ. ಅಸ್ಪೃಶ್ಯತೆ ಹಿಂದೂ ಸಮಾಜಕ್ಕೆ ಹತ್ತಿದ ಕಳಂಕ, ಮಹಾತ್ಮ ಗಾಂಧೀಜಿ. ಸ್ವರಾಜ್ಯವು ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುವೆ, ಬಾಲಗಂಗಾಧರ್ ತಿಲಕ್. ಭಾರತದ ರೈತರು ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಬದುಕಿ ಸಾಲದಲ್ಲೇ ಸತ್ತರು, ಚಾರ್ಲ್ಸ್ ಮೆಟ್ಕಾಫ್. ಹಿಂದೂಸ್ತಾನದಲ್ಲಿರುವ ಪ್ರತಿಯೊಬ್ಬ ಮೂಲ ನಿವಾಸಿಯು ಭ್ರಷ್ಟ, ಕಾರ್ನ್ವಾಲಿಸ್. ಜಾತ್ಯತೀತ ಸಮಾಜವಾದಿ ಪದಗಳ ಸೇರ್ಪಡೆ, ಜಾತ್ಯತೀತ ಸಮಾಜವಾದಿ ಪದಗಳ ಸೇರ್ಪಡೆ ತಿದ್ದುಪಡಿ ಯಾವುದು ಅಂದರೆ ನಲವತ್ತೆರಡು ತಿದ್ದುಪಡಿ. ಏಕರೂಪ ಪಂಚಾಯತ್ ರಾಜ್ ವ್ಯವಸ್ಥೆ ಜಾರಿ ಎಪ್ಪತ್ತ್ಮೂರು ತಿದ್ದುಪಡಿ. ಶಿಕ್ಷಣದವನ್ನು ಮೂಲಭೂತ ಹಕ್ಕಾಗಿಸಿದ್ದು ಎಂಬತ್ತಾರನೇ ತಿದ್ದುಪಡಿ. ಗುಲಾಮಗಿರಿ ಇದು ಯಾರ ರಚಿತ ಕೃತಿ? ಮಹಾತ್ಮ ಜ್ಯೋತಿಬಾ ಫುಲೆ. ಸತ್ಯಾರ್ಥ ಪ್ರಕಾಶ ಸ್ವಾಮಿ ದಯಾನಂದ ಸರಸ್ವತಿ. ಸಂವಾದ ಕೌಮುದಿ ರಾಜಾರಾಮ್ ಮೋಹನ್ ರಾಯ್ ರಾಮ್ ಮೋಹನ್ ರಾಯ್. ನ್ಯೂ ಇಂಡಿಯಾ ಪತ್ರಿಕೆ ಅನಿ ಬೆಸೆಂಟ್. ಗೌರಿ ಬಸವಶಾಸ್ತ್ರಿ ಕಾಯೋಶ್ರೀ. ಕೇಸರಿ ಮರಾಠ ಬಾಲಗಂಗಾಧರ್ ತಿಲಕ್. ಗೀತರಹಸ್ಯ ಕೃತಿ ಬಾಲಗಂಗಾಧರ್ ತಿಲಕ್. ಭಾರತದ ಯೋಜಿತ ಅರ್ಥವ್ಯವಸ್ಥೆ Sir M Visvesvaraya. Young India Mahatma Gandhiji. ಅಸ್ಪೃಶ್ಯತೆ ಶಿಕ್ಷಾರ್ಹ ಅಪರಾಧ ಹದಿನೇಳನೇ ವಿಧಿ ಹೇಳುತ್ತೆ. ಶಿಕ್ಷಣ ಮೂಲಭೂತ ಹಕ್ಕು ಇಪ್ಪತ್ತೊಂದನೇ ಎ ವಿಧಿ ಹೇಳುತ್ತೆ. ಕೇಂದ್ರ ರಾಜ್ಯ ಲೋಕಸೇವಾ ಆಯೋಗದ ರಚನೆ ಮುನ್ನೂರ ಹದಿನೈದನೇ ವಿಧಿ ಹೇಳುತ್ತೆ.
ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳಿಗೆ ದುಡಿಮೆಗೆ ಕಳುಹಿಸುವಂತಿಲ್ಲ, ಇಪ್ಪತ್ನಾಲ್ಕನೇ ವಿಧಿ ಹೇಳುತ್ತೆ. ಒಂದು ಕೋಟಿ ರೂಪಾಯಿವರೆಗೆ ದೂರುಗಳನ್ನು ನಾವು ಯಾರಿಗೆ ಕೊಡಬೇಕು ಅಂದರೆ ಜಿಲ್ಲಾ ವೇದಿಕೆ ಹೋಗಿ ಕೊಡಬೇಕು. ಒಂದು ಕೋಟಿಯಿಂದ ಹತ್ತು ಕೋಟಿ ರೂಪಾಯಿಗಳವರೆಗೆ ದೂರುಗಳು ರಾಜ್ಯ ಆಯೋಗಕ್ಕೆ ಕೊಡಬೇಕು. ಹತ್ತು ಕೋಟಿ ರೂಪಾಯಿ ಒಳಗಿನ ಹೆಚ್ಚು ಮೌಲ್ಯಗಳಿದ್ದರೆ ರಾಷ್ಟ್ರೀಯ ಆಯೋಗಕ್ಕೆ ಹೋಗಿ ಕೊಡಬೇಕು. ವಿಶ್ವ ಗ್ರಾಹಕ ದಿನವನ್ನಾಗಿ ಮಾರ್ಚ್ ಹದಿನೈದರಂದು ನಾವು ಆಚರಿಸ್ತೇವೆ. ಮಾನವ ಹಕ್ಕುಗಳ ದಿನ ಡಿಸೆಂಬರ್ ಹತ್ತು. ಚಿಪ್ಕೋ ಚಳವಳಿ ಸ್ಥಳ ಯಾವುದಪ್ಪ ಅಂದರೆ ತೆಹ್ರಿ ಗರ್ವಾಲ್, ರಾಜ್ಯ ಉತ್ತರ ಪ್ರದೇಶ. ಇದರ ನಾಯಕ ಸುಂದರ್ಲಾಲ್ ಬಹುಗುಣ, ಚಂಡಿ ಪ್ರಸಾದ್ ಭಟ್ಟ. ಅಪ್ಪಿಕೋ ಚಳವಳಿ ಸಲ್ಯಾನಿ ಗ್ರಾಮ, ಕಾರವಾರ ಜಿಲ್ಲೆ ಅಥವಾ ಉತ್ತರ ಕನ್ನಡ ಜಿಲ್ಲೆ, ಕರ್ನಾಟಕ ರಾಜ್ಯ, ಪಾಂಡುರಂಗ ಹೆಗಡೆ. ನರ್ಮದಾ ಆಂದೋಲನ, ನರ್ಮದಾ ಸ್ಥಳ ಆಂದೋಲನ ಪಾಲ್ಘಾಟ್, ಕೇರಳ ರಾಜ್ಯದ ಪಾಲ್ಘಾಟ್, ಕೇರಳ ಸಾಹಿತ್ಯ ಪರಿಷತ್ತು ಇದರ ನೇತೃತ್ವ ವಹಿಸಿದ್ದು. ಕೈಗ, ಕಾರವಾರದ ಕೈಗ ಎಲ್ಲಿ ಅಂದರೆ ನಮ್ಮ ರಾಜ್ಯ ಕರ್ನಾಟಕದಲ್ಲಿ. ಇದರ ನಾಯಕ ಯಾರಪ್ಪ ಅಂದರೆ ಡಾಕ್ಟರ್ ಶಿವರಾಮ ಕಾರಂತ್. ಆತ್ಮೀಯ ವಿದ್ಯಾರ್ಥಿಗಳೇ, ಚೆನ್ನಾಗಿ ಅಭ್ಯಾಸ ಮಾಡಿ ಮನದಟ್ಟು ಮಾಡ್ಕೊಳ್ಳಿ, ಗೊಂದಲಕ್ಕೊಳಗಾಗಬೇಡಿ. ಯಶಸ್ಸು ನಿಮ್ಮದೇ. ನೀವು ಅಭ್ಯಾಸ ಮಾಡಿ, ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಕರ್ನಾಟಕ, ಜೈ ಭಾರತ್ ಮಾತೆ.